ಪೊಂಡ ರಕ್ಷಕ ನೀ ಮಹೇಶ. ಜಗಕ್ಕ ಜಾಲ ಹಾಕಿ ಜಾಣತನದಿಂದ ತಗದಿದೆ ಆಕಾಶ. ಲೋಕ ಸಂಚಾರ ಮಾಡಲು ಕೋತ ತಿರುಗಿದೆ ವಾನನ ದೇಶ.
ಗುರುವಿಗೆ ಸ್ಮರಿಸುವೆ ಗುರು ಸೋಮೇಶ, ಕರದಲ್ಲಿ ಮಾತಂದೆ ಅಗೆನೆ ಹರುಷ.
ಹೊಟ್ಟೆ ಒಲಗದಾಗ
ಹಗಲೆಲ್ಲ ದುಡಿತೇನು ಆಗನ್ಗ ಕೈವಾಶ.
ತಪ್ಪ
ತಡಿಗಳಾದರು ಎನ್ನ ಮೇಲೆ ತಂದೆ ಆಗ ಬ್ಯಾಡ ರೋಷ.
ಅಮ್ಮಗ ಸಿದ್ಧಗಾಗಿ ಕೈವಾಸ, ಮರೆತ ಕೈಳದಿ ಮಾಡಿ ಚೌಕಾಶ. ಶಿವಪುರಟ್ಟಿಗೆ ಬಂದ ಮಾಯವಾಗಿ ಗೊರಾನ ಸೆದೆ ಸೋಮೇಶ. ಮಾನವರ ಉದ್ಧಾರಕ್ಕಾಗಿ ಮರೆತ ಕೇಳದಿರೆ ಹಾಗೆ ಗುರು ಶಿಷ್ಯ.
ಗುರುವಿಗೆ ಸ್ಮರಿಸುವೆ ಗುರು ಸೋಮೇಶ, ಕರದಲ್ಲಿ ಮಾತಂದೆ ಅಗೆನೆ ಹರುಷ.
ಹೊಟ್ಟೆ ಒಲಗದಾಗ
ಹಗಲೆಲ್ಲ ದುಡಿತೇನು ಆಗನ್ಗ ಕೈವಾಶ. ತಪ್ಪ ತಡಿಗಳಾದರು ಎನ್ನ ಮೇಲೆ ತಂದೆ ಆಗ ಬ್ಯಾಡ ರೋಷ.
ನವ ಕೊಡ್ಸಿದ್ದರ ಗುರು ಆದಿ ಸೋಮೇಶ.
ಏನೋ?
ನವ ಕೊಡ್ಸಿದ್ದರ ಗುರು ಆದಿ ಸೋಮೇಶ. ಯಪ್ಪ ನಿಲ್ಲಿಂದ ಜಗಕ್ಕೆಲ್ಲ ಬೆತ್ತ ಪ್ರಕಾಶ. ಪಡದಾನ ಸಿದ್ದಾಗ ಭಕ್ತಿಗೆ ಒಲತು ಕೊಟ್ಟೆದೆ ಉಪದೇಶ. ನಿನ್ನ ಪಾದ ಪೂಜೆ ಮಾಡಲು ತಂದೆ ಕೊಡೆಯನಗ ಅವಕಾಶ.
ಗುರುವಿಗೆ ಸ್ಮರಿಸುವೆ ಗುರು ಸೋಮೇಶ, ಕರದಲ್ಲಿ ಬಾತಂದೆ ಅಗೆನೆ ಹರುಷ.
ಹೊಟ್ಟೆ ಒಲಗದಾಗ
ಹಗಲೆಲ್ಲ ದುಡಿತೇನು ಆಗನ್ಗ ಕೈವಾಶ.
ತಪ್ಪ
ತಡಿಗಳಾದರು ಆದರೂ ಎನ್ನ ಮೇಲೆ ತಂದೆ ಆಗ ಬ್ಯಾಡ ರೋಷ.
ನಮಗ ಯಾರದ ಪ್ರಪಂಚ ನಿಶ, ನಿಶದಾಗ ನನಸ ಆಗದ ವಶ.
ಸೇವಾ.
ಪ್ರಪಂಚದ ನಿಶ್ಚಯ ಬ್ಯಾರೆ, ಪಾರಮಾರ್ಥದ ನಿಶ್ಚಯ ಬ್ಯಾರೆ.
ಹೌದು ಹೌದು.
ನಮಗ ಪ್ರಪಂಚದ ನಿಶ್ಚಯ ಏರ್ಯದ, ಪಾರಮಾರ್ಥದ ನಿಶ್ಚಯ ಯಾವನಿಗೆ ಏರ್ಯದ ಅವ ದೇವರಾಗ್ಯಾನ.
ಎಲ್ಲಾರಿಗೂ ಒಂದೊಂದು ವಿಷಯ ಅದ.
ಹ್ಯಾಂಗ ಕೇಳ.
ನಮಗ ಯಾರದ ಪ್ರಪಂಚ ನಿಶ, ನಿಶದಾಗ ನೆನಸವಾಗದ ವಶ.
ನಿಜದಾಗ ನೆನಸವಾಗದ ವಶ. ಗುರುನಾಥ ಭಕ್ತಿ ಇಟ್ಟು ದುಡಿತೇನು ಮಾಡಭವನಾಶ.
ಕೊಡು ಎರ್ಗ ಸಂತೋಷ. ಜೀವನ
ಜೀವನ ಇರುತ್ತಾನ ನಿನ್ನ ಜೀತದಾಳಗಿ ಮಾಡ್ತೇನೋ ಜೈಘೋಷ.
ಜೀತದಾಳಗಿ ಮಾಡ್ತೇನೋ ಹೊರವೇಗ ಸ್ಮರಸೋವೆ ಗುರು ಸೋಮೇಶ, ಕರದಲ್ಲಿ ಬಾತಂದೆ ಹಾಗೇನೆ ಹರುಷ. ಹೊಟ್ಟೆ ಒಲಗದಾಗ
ಹಗಲೆಲ್ಲ ದುಡಿತೇನು ಕೈವಾಸ.
ಆಗಲ್ಗ ಅಪ್ಪ
ತಡಿಗಳಾದರೂ ಎನ್ನ ಮೇಲೆ ತಂದೆ ಆಗ ಬ್ಯಾಡ ರೋಷ.
ಮುರುಗನೂರ ನಮ್ದು ಇರುವುದು ವಾಸ. ಆ
ಏನು?
ಮುರುಘನೂರ ನಮ್ದು ಇರುವುದು ವಾಸ.
ಮುರುಗನೂರ ನಮ್ದು
ಯಾರು?
ಶಿಸ್ತ ಜಗಕನಂದ ಶಿವಯೋಗೀಶ.
ಜಗಕ್ಕನೆಂದ ಗುರುಯೋಗೀಶ.
ಡೊಳ್ಳಿನ ಹಾಡ ಹಾಡಿ ನಾಡಲ ತೆರಗಂದ
ಗುರುವ ಮದಗೊಂಡೇಶ.
ಚಂದ್ರ ಮಾಸ್ತರ ಪದಗಳು ಚಂದಾಗಿ ಕೇಳ್ರಿ, ಮನಸ್ಸಿಗಾಗೋದು ಹೌಶ.
ಮನಸ್ಸಿಗ ಪುರವೇಗ ಸ್ಮರಸೋವೆ ಗುರು ಸೋಮೇಶ, ಕರದಲ್ಲಿ ಮಾತದೆ ಹಾಗೇನೆ ಹರುಷ. ಹೊಟ್ಟೆ ಒಲಗದಾಗ ಹಗಲೆಲ್ಲ ದುಡಿತೇನು
ಆಗರ್ಗ ಕೈವಾಸ.
ಅಪ್ಪ
ತಡಿಗಳಾದರೂ ಎನ್ನ ಮೇಲೆ ತಂದೆ ಆಗ ಬ್ಯಾಡ ರೋಷ.
ಬಸ್ತುವಾಡು ಊರ ನಮ್ದು ಇರುವುದು ವಾಸ. ಆ
ಬಸ್ತುವಾಡ ಊರ ನಮ್ದು
ಇರುವುದು ವಾಸ. ಶಿಸ್ತ ಜಗಕ್ನಂದ ಅರಣ್ಯ ಸಿದ್ದೇಶ.
ಅರಣ ಡೊಳ್ಳಿನ ಹಾಡ ಹಾಡಿ ನಾಡಲ ತೆರಗಂದ
ಗುರುವ ಮದಗೊಂಡೇಶ.
ಚಂದ್ರು ಮಾಸ್ತರ ಪದಗಳು ಚಂದಾಗಿ ಕೇಳ್ರಿ, ಮನಸ್ಸಿಗಾಗೋದು ಹೌಶ.
ಪುರವೇಗ ಸ್ಮರಸೋವೆ ಗುರು ಸೋಮೇಶ, ಕರದಲ್ಲಿ ಮಾತಂದೆ ಹಾಗೇನೆ ಹರುಷ. ಹೊಟ್ಟೆ ಒಲಗದಾಗ ಹಗಲೆಲ್ಲ
ನುಡಿದೆನು ಆಗದ ಕೈವಾದ. ಅಪ್ಪ ತಳಿಗಳಾದರೂ ಎನ್ನ ಮೇಲೆ ತಂದೆ ಆಗಬ್ಯಾಡ ರೋಷ.
ಹಲೋ.